ತುಮಕೂರು ನಗರದಲ್ಲಿ ದಲಿತ ಮುಖಂಡರುಗಳು ಹಾಗೂ ಅಲ್ಪಸಂಖ್ಯಾತ ಮುಖಂಡರುಗಳು ನಗರದ ಬಿಜಿಎಸ್ ನಗರದಲ್ಲಿ ಸೇರಿ ಹಾಗೂ ಜೊತೆಗೆ ಮಹಿಳಾ ಮುಖಂಡರುಗಳು ಸೇರಿ ಇವತ್ತು ಬಿಜಾಪುರದ ಶಾಸಕರಾದ ಬಸನಗೌಡ ಯತ್ನಾಳರ ಇತ್ತೀಚಿನ ಹೇಳಿಕೆಗಳ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಂವಿಧಾನದ ಅಡಿಯಲ್ಲಿ ರೈಟ್ ಟು ಸ್ಪೀಚ್ ಅಂದ್ರೆ ಮಾತನಾಡಲು ಎಲ್ಲರಿಗೂ ಹಕ್ಕಿದೆ. ಆದರೆ ಈ ರೀತಿಯಾಗಿ ಮಾತನಾಡುವಂತಹ ಅವಕಾಶ ಸಂವಿಧಾನದಲ್ಲಿ ನೀವು ನಾವು ಇತ್ತೀಚೆಗೆ ನೋಡಿರಬಹುದು. ಈ ಅವಿವೇಕಿ ಶಾಸಕ ಇತ್ತೀಚೆಗೆ ದಲಿತ ಮಹಿಳೆಯರ ವಿರುದ್ಧವಾಗಿ, ಮುಸಲ್ಮಾನರ ಮಹಿಳೆಯರ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾರೆ. ಮೊನ್ನೆ ತಾನೇ ತುಮಕೂರು ನಗರದಲ್ಲಿ ಅನೇಕ ವರ್ಷಗಳಿಂದ ಏನೋ ಶಾಂತಿಯುತವಾಗಿ ಗಣೇಶ ವಿಸರ್ಜನೆ ಮಹೋತ್ಸವ ನಡ್ಕೊಂಡ್ ಬರ್ತಾ ಇದೆ. ಇವೆಲ್ಲರೂ ಅದರಲ್ಲಿ ಭಾಗವಹಿಸ್ತಾ ಇದೆ. ಯಾವುದೋ ಶಾಂತಿಯುತ ಕಾರ್ಯಕ್ರಮದಲ್ಲಿ ಬಂದು ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡಿ ಆ ಸಂವಿಧಾನದ ಆ ಸಮುದಾಯದ ಆ ಕೋಮಿನ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾರೆ. ಇಂತಹ ಒಂದು ಅವಿವೇಕಿತನದ ಹಿನ್ನೆಲೆಯಲ್ಲಿ ಈಗಾಗಲೇ ಈ ಶಾಸಕರಿಗೆ ಇವರು ಬಿಜೆಪಿಯಿಂದ ಗೆದ್ದು ಬಂದ್ರು ಕೂಡ ಬಿಜೆಪಿಯ ವರಿಷ್ಠರಿಗೆ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ನಾನು ಕೂಡ ತಮ್ಮ ಮುಖಾಂತರ ನಮ್ಮ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಕೂಡಲೇ ಗಡಿಪಾರು ಮಾಡಬೇಕಿಂತಹ ವ್ಯಕ್ತಿಗೆ. ಹಾಗೂ ಏನು ಇವತ್ತು ಕೇಸ್ ವಿರುದ್ಧವಾಗಿ ಅನೇಕ ಕೇಸ್ಗಳಿದಾವೆ, ಈ ಕೇಸುಗಳ ಮುಖಾಂತರ ಅವರಿಗೆ ಶಾಸಕರ ಸ್ಥಾನದಿಂದ ವಜಾಗೊಳಿಸಲು ಮಾನ್ಯ ಆ ಗವರ್ನರ್ಗೆ, ಗೌರವಾನ್ವಿತ ಗವರ್ನರ್ ಕೂಡ ತಾವು ಮುಂದಿನ ಕ್ರಮಕ್ಕೆ ಪತ್ರಗಳನ್ನು ಬರಿಬೇಕಂತ ಹೇಳ್ಬಿಟ್ಟು ನಾನು ಸರ್ಕಾರಕ್ಕೆ ನಾನು ಒತ್ತಾಯ ಈ ಮುಖಾಂತರ ಎಲ್ಲರ ಮುಖಂಡರ ಪರವಾಗಿ ನಾನು ಒತ್ತಾಯ ಮಾಡಿ ಇವತ್ತು ಈ ರೀತಿಯ ಹೇಳಿಕೆಗಳನ್ನ ಯಾರೇ ಆಗ್ಲಿ ಕೊಡಬಾರದು. ನಾವು ಭಾರತೀಯರು, ಭಾರತೀಯರಂದ್ರೆ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬೌದ್ಧರು ಎಲ್ಲರೂ ನಾವು ಸಹೋದರಂತೆ ಬೆಳ್ಕೊಂಡ್ ಬಂದಿದ್ವಿ. ಹತ್ತೊಂಬತ್ ನೂರ ನಲವತ್ತೇಳರ ಏನು ಸ್ವಾತಂತ್ರ್ಯ ಇದೆ, ಸ್ವಾತಂತ್ರ್ಯದಲ್ಲಿ ನಾವೆಲ್ಲರೂ ಎಲ್ಲಾ ಸಮುದಾಯದ ಏನು ಆ ಒಂದು ಅವರ ಶ್ರಮದಿಂದ ನಮಗೆ ಈ ನಮ್ಮ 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 ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಹೋದರತ್ವವಾಗಿ ಬಾಳ್ತಾ ಇದೀವಿ. ಈಗಾಗಲೇ ಬಿಜೆಪಿಯ ಕೆಲವು ವರಿಷ್ಠರು ಹಾಗೂ ಕೆಲವು ಸಮುದಾಯದ ಸ್ವಾಮೀಜಿ ಕೂಡ ಇವರ ಹೇಳಿಕೆಗಳನ್ನು ಖಂಡಿತ ಖಂಡನೆ ಮಾಡಿದ್ದಾರೆ. ಅವರಿಗೆ ಕೂಡಲೇ ಗಡೀಪಾರು ಮಾಡ್ಬೇಕಂತ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ.